ಈಜುಕೊಳದ ಡೈರೆಕ್ಟರ್ ಆಗಿದ್ದೇನೆ. ನಾನು ನಮ್ಮ ಎಮ್ಮೆಕೆರೆ ಈಜುಕೊಳದ ಬಗ್ಗೆ ಹೇಳಬೇಕಂತ ಹೇಳಿದರೆ, ನಮ್ಮ ಸರಕಾರ ನಮ್ಮ ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯ ಮೂಲಕ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಈಜುಕೊಳವನ್ನು ನಮ್ಮ ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ. ಈ ಈಜುಕೊಳ ಒಂದು ನಮ್ಮ ರಾಷ್ಟ್ರದಲ್ಲಿ, ರಾಜ್ಯ ಬಿಟ್ಟು ರಾಷ್ಟ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಈಜುಕೊಳಗಳಲ್ಲಿ ಹತ್ತು ಈಜುಕೊಳಗಳಲ್ಲಿ ಒಂದಾಗಿದ್ದಂಥ ಈಜುಕೊಳವಾಗಿದೆ. ಮುನ್ನಡೆಸಲು ಒಂದು ಉತ್ತಮ ಈಜು ಸಂಸ್ಥೆಗೆ ನೀಡುವ ದೃಷ್ಟಿಯಿಂದ ಒಂದು ಸಮಿತಿಗಳನ್ನು ರಚಿಸಿ ಸಲಹೆ ಸೂಚನೆಗಳ ಮೂಲಕ ಒಂದು ತೆರೆದ ಟೆಂಡರ್ನ ಮೂಲಕ ಈ ಒಂದು ಸ್ವಿಮ್ಮಿಂಗ್ ಪೂಲನ್ನು ನಮಗೆ ಕೊಟ್ಟಿರುತ್ತಾರೆ. ಅದೇ ಪ್ರಕಾರ ಅವರ ಟೆಂಡರ್ ಕಂಡೀಷನ್ ಪ್ರಕಾರ ಐವತ್ತು ಲಕ್ಷ ಡೆಪಾಸಿಟ್ ಹಾಗೂ ಮಂತ್ಲಿ ಎರಡು ಲಕ್ಷ ಅರವತ್ತೊಂದು ಸಾವಿರದ ನೂರ ಒಂದು ಆ ಒಂದು ಅಮೌಂಟ್ಗಳ ಮೂಲಕ ಆ ಟೆಂಡರ್ನ ಕೆಲವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮೂಲಕ ಆ ಈಜುಕೊಳವನ್ನು ನನ್ನ ನಿರ್ವಹಣೆಗೆ ಕೊಟ್ಟಿರುತ್ತಾರೆ. ಇದು ಕೊಟ್ಟು ಒಂದು ಡಿಸೆಂಬರ್ ಒಂದರಿಂದ ಒಂದು ಮೂರು ತಿಂಗಳು ಆಯಿತು. ಆ ಮೂರು ತಿಂಗಳಲ್ಲಿ ನಾವು ಯಾವುದೇ ಒಂದು ತೊಂದರೆ ಸಮಸ್ಯೆಗಳು ಇಲ್ಲದೆ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಆ ಈಜುಕೊಳದ ನೀರಿನ ಗುಣಮಟ್ಟವನ್ನು ಕಾಪಾಡಲು ಎರಡು ಸೆವೆನ್ ಪಾಯಿಂಟ್ ಟೂ ಫೈಯಿಂದ seven point five zero P H ಅನ್ನು ಕಾಯ್ದು ಬರುತ್ತಿದ್ದೇವೆ. ಅದನ್ನು ನಮ್ಮ ಸ್ಮಾರ್ಟ್ ಸಿಟಿಯ ಆಫೀಸರ್ಸ್ ಹಾಗೂ ಡಿ ವಿ ಐ ಸಿಯ ಆಫೀಸರ್ಸ್ಗಳು ಬಂದು ಪರಿಶೀಲನೆಗಳನ್ನು ಕೂಡ ಮಾಡುತ್ತಿದ್ದಾರೆ. ಪ್ರಸ್ತುತ ಈ ಈಜುಕೊಳವು ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ನಲವತ್ತೈದು ತನಕ ನಡೆಯುತ್ತಿರುತ್ತದೆ, ತೆರೆದಿರುತ್ತದೆ. ಅದರಲ್ಲಿ ಹತ್ತು ಗಂಟೆಯಿಂದ ಸುಮಾರು ಮೂರು ಗಂಟೆ ತನಕ ಮೇಂಟೆನೆನ್ಸ್, ವಾಟರ್ ಕ್ವಾಲಿಟಿ ಹಾಗೂ ನಮ್ಮ ಶಾಲಾ ಮಕ್ಕಳಿಗೆ ಈಜು ತರಬೇತಿಗೆ ತರಬೇತಿಗಳು ನಡೆಯುತ್ತಿರುತ್ತದೆ. ಅಲ್ಲದೆ ಇದು ಸೋಮವಾರ ದಿವಸ ರಜಾ ದಿನವಾಗಿದ್ದು ಆ ದಿವಸ ಫುಲ್ ಮೇಂಟೆನೆನ್ಸ್ ಆಗ್ತಾ ಇರ್ತದೆ. ವಾಟರ್ ಕ್ವಾಲಿಟಿ ಬೇರೆ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಸೋಮವಾರ ದಿವಸ ದಿವಸ ವಾರಕ್ಕೆ ಒಂದು ದಿವಸ ನಾವು ಮಾಡ್ತಾ ಇರ್ತೇವೆ. ನಮ್ಮಲ್ಲಿ ನಮ್ಮ ಸಂಸ್ಥೆಯ ಬಗ್ಗೆ ಹೇಳಬೇಕಾದಂತ ಹೇಳಿದರೆ, ನಮ್ಮಲ್ಲಿ ಆಸ್ಕಾ, N I S, ಆಸಿಮ್, K S A, S F I ಇನ್ ನಡೆಸುವ ಪ್ರಮಾಣ ಪತ್ರ ಹೊಂದಿರುವಂಥ ತರಬೇತಿದಾರರನ್ನು ಹಾಗೂ ಜೀವರಕ್ಷಕರನ್ನು ಈಜುಕೊಳದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಶುಚಿತ್ವವನ್ನು ಕಾಪಾಡಲು ಹೌಸ್ ಕೀಪಿಂಗ್, ಭದ್ರತಾ ಸೆಕ್ಯೂರಿಟಿ, ದಿನನಿತ್ಯದ ಈಜುಕೊಳದ ನಿರ್ವಹಣೆ ಸಿಬ್ಬಂದಿಗಳು ಹಾಗೂ ಮೇಲ್ವಿಚಾರಕರು, ಮ್ಯಾನೇಜರ್ ಎಲ್ಲರೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರೆಲ್ಲರ ವೇತನ ಹಾಗೂ ಈಜುಕೊಳಕ್ಕೆ ಬೇಕಾಗುವ ಕೆಮಿಕಲ್ಸ್ ಹಾಗೂ ಕರೆಂಟ್ ಬಿಲ್ಗಳು ಸೇರಿ ಸುಮಾರು ಹನ್ನೊಂದು ಲಕ್ಷಕ್ಕೂ ಮಿಕ್ಕಿ ಖರ್ಚು ವೆಚ್ಚ ಇದೊಂದು ವೆಚ್ಚದಾಯಕ ನಿರ್ಮಾಣ ನಿರ್ವಹಣೆ ಆಗಿರ್ತದೆ.
ಈ ಈಜುಕೊಳದಲ್ಲಿ ವಿಧಿಸುವ ಶುಲ್ಕದ ಮಾಹಿತಿಯನ್ನು ಆಲ್ರೆಡಿ ನಾವು ಅಧಿಕಾರಿಗಳಿಗೆ ಚರ್ಚಿಸಿ ಅವರ ಮಾಹಿತಿ, ಅವರ ಒಂದು ಸಲಹೆ ಒಪ್ಪಿಗೆಯ ಮೇರೆಗೆ ನಾವು ಆ ಮಾಹಿತಿ ಫಲಕವನ್ನು ಹಾಕಿ ಡಿಸ್ಪ್ಲೇಯಲ್ಲಿ ಕೂಡ ನಾವು ಹಾಕಿದ್ದೇವೆ. ಅದೇ ಪ್ರಕಾರ ನಾವು ಪೇಮೆಂಟನ್ನು ಮಕ್ಕಳ ಒಂದು ಇದನ್ನು ತಗೊಂಡು ನಾವು ಅಲ್ಲಿ ಬಿಡುತ್ತಿದ್ದೇವೆ. ಹಾಗೂ ವಿಶೇಷ ಪರಿಣಿತಿ ಹೊಂದಿದ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಸಾಧನೆ ಮಾಡಿದ ಪದಕ ವಿಜೇತರಿಗೆ ಕೂಡ ರಿಯಾಯಿತಿ ದರದಲ್ಲಿ ಶುಲ್ಕವನ್ನು ವಿಧಿಸಿ ಅವರಿಗೆ ಮುಕ್ತ ಅವಕಾಶವನ್ನು ನಾವು ಕೊಟ್ಟಿದ್ದೇವೆ. ಇಲ್ಲಿ ಈಗಾಗಲೇ ಎರಡು ರಾಷ್ಟ್ರ ಮಟ್ಟದ ಸ್ಪರ್ಧೆಗಳು ಜರುಗಿದ್ದು ಹಾಗೂ ಅದಕ್ಕೆ ಬೇಕಾದ ಡೋಪಿಂಗ್ ಟೆಸ್ಟ್ನಂತಹ ಎಲ್ಲ ಸೌಲಭ್ಯ ಸೌಲಭ್ಯಗಳು ಇಲ್ಲಿ ಲಭ್ಯವಿದೆ. ಅಲ್ಲದೆ ಸ್ಪೋರ್ಟ್ಸ್ ಸೈನ್ಸ್, ಪ್ರಥಮ ಚಿಕಿತ್ಸೆ ಹಾಗೂ ಜೀವರಕ್ಷಕ ತರಬೇತಿ ಹಾಗೂ ಇನ್ನಿತರ ತರಬೇತಿಗಳನ್ನು ಕೊಡುವಂಥ ವ್ಯವಸ್ಥೆಗಳು ಇಲ್ಲಿ ಕಲ್ಪಿಸಲಾಗಿದೆ. ಇದು ಎಲ್ಲ ಸ್ಮಾರ್ಟ್ ಸಿಟಿ ಅವರ ಯೋಜನೆಯಡಿಯಲ್ಲಿ ಆ ಸ್ವಿಮ್ಮಿಂಗ್ ಪೂಲನ್ನು ಮಾಡಿ ನಮಗೆ ಕಲ್ಪಿಸಿಕೊಟ್ಟಂಥ ಅದು ಇದು ಫೆಸಿಲಿಟಿಗಳು. ಪ್ರಸ್ತುತ ಮಂಗಳೂರಿನ ಈಜುಪಟುಗಳು ರಾಷ್ಟ್ರ ಮಟ್ಟದಲ್ಲಿ ಪದಕ ಪಡೆದ ನಂತರ ಉನ್ನತ ತರಬೇತಿಗಾಗಿ ಬೆಂಗಳೂರು ನಗರಕ್ಕೆ ವಲಸೆ ಹೋಗುವುದು ನಾವು ನೋಡಬಹುದು. ಅಲ್ಲಿ ಅವರು ಸುಮಾರು ತಿಂಗಳಿಗೆ ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ವೆಚ್ಚ ಮಾಡಿ ತರಬೇತಿಗಳನ್ನು ಪಡೆಯುತ್ತಿದ್ದಾರೆ. ಆದರೆ ಮಂಗಳೂರಿನಲ್ಲಿ ನಗರದಲ್ಲಿ ಅಂತಹ ಸೌಲಭ್ಯವನ್ನು ಕಲ್ಪಿಸುವ ಸಲುವಾಗಿ ಸುಮಾರು ಎರಡು ಲಕ್ಷ ವೆಚ್ಚ ಮಾಡಿ ನಗರದಲ್ಲಿ ಲಭ್ಯವಿಲ್ಲದಂತಹ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ತರಬೇತುದಾರರನ್ನು ನೇಮಿಸಿ ಆ ಮೂಲಕ ಉತ್ತಮ ತರಬೇತಿ ನೀಡುವಂತಹ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲು ಮುಂದಾಗಿದ್ದೇವೆ ನಮ್ಮ ನಾವು. ಈ ಸೌಲಭ್ಯಗಳು ದಕ್ಷಿಣ ಕನ್ನಡದ ಎಲ್ಲ ಈಜುಪಟುಗಳಿಗೆ ಮುಕ್ತವಾಗಿ ಅವಕಾಶವಿದೆ. ಇದರಲ್ಲಿ ಅವ ಬರಲಿಕ್ಕಿಲ್ಲ, ಇವ ಬರಲಿಕ್ಕೆ ಅಂದ್ರೆ ಎಲ್ಲ ಈಜುಪಟುಗಳಿಗೆ ಕೂಡ ನಮ್ಮದು ಮುಕ್ತ ಅವಕಾಶವಿದೆ. ಆ ಫೆಸಿಲಿಟಿಯನ್ನು ಮ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿ ಅವರು ಕೊಟ್ಟಂಥ ಈಜುಕೊಳದ ಫೆಸಿಲಿಟಿಯನ್ನು ಯಾವಾಗಲೂ ಬಂದು ಅವರು ಅದು ಸದುಪಯೋಗ ಪಡಿಸಿಕೊಳ್ಳಬಹುದು. ಅಲ್ಲದೆ ಮೂರು ವರ್ಷದಿಂದ ನಮ್ಮ ನಮ್ಮ ಈ ಕ್ಲಬ್ಬಿನಲ್ಲಿ ಈಗ ಏನೆಲ್ಲ ಆಗ್ತಾ ಉಂಟು, ನಮ್ಮ ಸಂಸ್ಥೆಯಲ್ಲಿ ಏನೆಲ್ಲ ಆಗ್ತಾ ಉಂಟು ಅಂತ ಹೇಳಿದ್ರೆ, ಅಲ್ಲದೆ ಮೂರುವರೆ ವರ್ಷದಿಂದ ಹಿಡಿದು ಹಿರಿಯ ನಾಗರಿಕ ಕೂಡ ಯಾವುದೇ ವಯೋಮಿತಿ ನಿರ್ಬಂಧವಿಲ್ಲದೆ ತರಬೇತಿಯನ್ನು ನೀಡಲಾಗುತ್ತಿದೆ. ಮಹಿಳೆಯರಿಗೆ ಈಜು ಕಲಿಯಲು ವಿಶೇಷವಾಗಿ ಮಹಿಳಾ ತರಬೇತುದಾರರು ಕೂಡ ಲಭ್ಯವಿದ್ದಾರೆ. ಅಲ್ಲದೆ ವಿಶೇಷ ಚೇತನ ಮಕ್ಕಳಿಗೆ ಕೂಡ ಈಜು ತರಬೇತಿಯನ್ನು ನೀಡಲಾಗ್ತಿದೆ. ಹಾಗೂ ಲೈಫ್ ಸೇವಿಂಗ್ ಮತ್ತು ಇನ್ನಿತರ ಸಣ್ಣ ಪುಟ್ಟ ಇದೆಲ್ಲ ಅಲ್ಲಿ ತರಬೇತಿಯನ್ನು ನಾವು ಕೊಡುತ್ತಿದ್ದೇವೆ. ಕಳೆದ ಮೂರು ತಿಂಗಳಿಂದ ಸುಮಾರು ಮೂರು ಸಾವಿರ ಮಂದಿ, ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಈ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಈಜುಪಟುಗಳಿಗೆ ಇನ್ನಷ್ಟು ಉತ್ತಮ ಸೌಲಭ್ಯಗಳನ್ನು ನೀಡುವ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಸ್ಮಾರ್ಟ್ ಸಿಟಿಯ ಮೂಲ ಯೋಜನೆಯ ಉದ್ದೇಶಕ್ಕೆ ಪೂರಕ ಅಭಿವೃದ್ಧಿಗೆ ಅಗತ್ಯ ಇರುವಂತಹ ಎಲ್ಲ ಕ್ರಮಗಳನ್ನು ನಾವು ಕೈಗೊಂಡಿದ್ದೇವೆ. ನಿನ್ ನಿನ್ನೆಯ ಒಂದು ಪತ್ರಿಕೆಯಲ್ಲಿ ನಮ್ಮ ಬಗ್ಗೆ ಒಂದು ಸಣ್ಣ ಇದು ಒಂದು ಮಾಹಿತಿಯ ಕೊರತೆಯಿಂದಾಗಿ ಒಬ್ಬ ಒಂದು ಮೆಸೇಜ್ ಬಂದಿತ್ತು. ಅದು ನಿಜವಾಗ್ಲೂ ಸತ್ಯಕ್ಕೆ ದೂರವಾದದ್ದು. ಯಾಕಂದರೆ ನಾ ನಾವು ಅಲ್ಲಿ ಈಗ ಪ್ರೆಸೆಂಟ್ ಆಗಿ ಸ್ಮಾರ್ಟ್ ಸಿಟಿ ಇದರ ಪ್ರಕಾರ ಒಂದು ಸ್ಪೋರ್ಟ್ಸ್ ಬ್ಯಾಚಿಗೆ ಎರಡು ಸಾವಿರ ರೂಪಾಯಿ ಅಂತ ಒಂದು ನಿಗದಿಪಡಿಸಲಾಗಿತ್ತು. ಆದರೆ ನಾವು ರಿಯಾಯಿತಿ ದರದ ಮೇಲೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಹೋಗುವ ಮಕ್ಕಳಿಗೆ ಒಂದು ಸಾವಿರ ರೂಪಾಯಿಯನ್ನು ನಾವು ರಿಯಾಯಿತಿ ದರದ ಮೇಲೆ ಕೊಡ್ತಿದ್ದೇವೆ. ಅದು ಕೂಡ ಅವರಿಗೆ ಯಾವುದೇ ಒಂದು ಟೈಮಿಂಗ್ಸ್ ಅದು ಇದು ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲದೆ. ಆದರೆ ಮಾಹಿತಿಯ ಕೊರತೆಯಿಂದ ಅದನ್ನು ಒಂದು ಸಾವಿರದಿಂದ ನಾಲ್ಕು ಸಾವಿರ ನಾವು ಮಾಡಿದ್ದೇವೆ ಎಲ್ಲ ಅಂತ ಹೇಳಿದ್ದಾರೆ. ಬಟ್ ಅಂಥದ್ದು ಎಲ್ಲಿ ಕೂಡ ಆಗಿಲ್ಲ. ಯಾಕೆಂದರೆ ನಾವು ಅಲ್ಲಿ ಆಲ್ರೆಡಿ ಸೂಚನಾ ಫಲಕದಲ್ಲಿ ನಮ್ಮ ರೇಟನ್ನು ಕೂಡ ಹಾಕಿದ್ದೇವೆ. ಹಾಗಾಗಿ ಕೆಲವು ಜನಗಳು ನಮ್ಮ ಈ ಡೆವಲಪ್ಮೆಂಟ್ನ ನೋಡಿಕೊಂಡು ನಮ್ಮ ಮಕ್ಕಳು ಈ ಆ ಲೆವೆಲ್ಗೆ ಹೋಗ್ತಿದ್ದಾರೆ ಎನ್ನುವ ನಿಟ್ಟಿನಲ್ಲಿ ಬೇರೆ ಬೇರೆ ಒಂದು ನ್ಯೂಸ್ಗಳನ್ನು ಒಂದು ಸೃಷ್ಟಿ ಮಾಡಿಕೊಂಡು ನಮ್ಮ ಜನರಿಗೆ ಸುಳ್ಳು ಮಾಹಿತಿಯನ್ನು ದೊರಕಿಸುತ್ತಿದ್ದಾರೆ. ಅದಕ್ಕೆ ಬೇಕಾಗಿ ದಯವಿಟ್ಟು ನಮ್ಮ ಪತ್ರಕರ್ತರಲ್ಲಿ ಒಂದು ವಿನಂತಿ, ಸರಿಯಾಗಿ ಅದರ ಬಗ್ಗೆ ತಿಳ್ಕೊಂಡು ನಮ್ಮ ಕರೆಕ್ಟ್ ವಿಷಯವನ್ನು ನೋಡಿಕೊಂಡು ನಮ್ಮ ಪಬ್ಲಿಕ್ನವರಿಗೆ, ಸಮಾಜದ ಜನತೆಗೆ ಎಲ್ಲ ಏನೆಲ್ಲ ನಮ್ಮ ಸೌಲಭ್ಯಗಳುಂಟು, ಯಾವ ಯಾವ ರೇಟ್ಗಳುಂಟು, ಹೇಗೆ ಹೇಗೆ ಉಂಟು, ಅದರ ಮಾಹಿತಿಯನ್ನು ಎಲ್ಲರಿಗೆ ಒಂದು ತಲುಪಿಸಿಕೊಡಬೇಕಾಗಿ ಮಾಧ್ಯಮಗಳ ಮೂಲಕ ಪತ್ರಮಿತ್ರರ ಒಂದು ತಲುಪಿಸಬೇಕಾಗಿ ನಮ್ಮ ಒಂದು ವಿನಂತಿ.
ನಾನು doctor Nagendra Naik, V one Aqua Club ಇದು ಆನರರಿ ಪ್ರೆಸಿಡೆಂಟ್.
ಇಂಟ್ರಡಕ್ಷನ್ ಫಸ್ಟ್. ಇಲ್ಲಿ ನನ್ನೊಟ್ಟಿಗೆ ಲೋಕರಾಜ್ ವಿಠಲ್ ಅವರಿದ್ದಾರೆ. ಅವರು ನಮ್ಮ ಸಂಸ್ಥೆಯ ಹೆಡ್ ಕೋಚ್ ಆಗಿದ್ದಾರೆ. ಹಾಗೂ ನಮ್ಮ ರೂಪಾ ಪ್ರಭು ಅವರಿದ್ದಾರೆ ಡೈರೆಕ್ಟರ್. ಹಾಗೂ ನಮ್ಮ ನಮ್ಮ ಕ್ಲಬ್ಬಿನ ಮೆಂಬರ್ ಆದಂಥ ಶೆರ್ಲಿ ರೋಗ ಅವರ ಮಗು ಕೂಡ ನಮ್ಮಲ್ಲಿ ಕಲಿತಿದ್ದಾರೆ, ಈ ತರಬೇತಿಯನ್ನು ಪಡೆದಿದ್ದಾರೆ. ಹಾಗೂ ನಮ್ಮ ಕ್ಲಬ್ಬಿನ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಆದಂಥ ಮಧುರಾಜ್ ಅವರು ಕೂಡ ನಮ್ಮೊಟ್ಟಿಗೆ ಈ ಪ್ರೆಸ್ ಮೀಟಲ್ಲಿ ಇದ್ದಾರೆ.
ಸೊ ಈ sports science training already start ಮಾಡಿದ್ದೀರಾ?
ಇಲ್ಲ ಸರ್, ಮೇಡಮ್, ಅಂತ ಫೆಸಿಲಿಟಿಯನ್ನು ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ನಮಗೆ ಈಗ ಸ್ಟಾರ್ಟಿಂಗ್ ತ್ರೀ ಮಂತ್ ಆಯ್ತು ಅಷ್ಟೇ ಅಲ್ಲ, ಇನ್ನು ನಾವು ಅದನ್ನು ಒನ್ ಬೈ ಒನ್ ಮಾಡ್ತಾ ಹೋಗ್ತಿದ್ದೇವೆ. ಈಗ ನಾವು ಅದಕ್ಕೆ ಬೇಕಾಗಿ ಜಿಮ್ ನನ್ನು ಫೆಸಿಲಿಟಿಯನ್ನು ಡೆವಲಪ್ಮೆಂಟ್ ಮಾಡಿದ್ದೇವೆ. ಈಗ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಬರ್ತಾ ಉಂಟು.
ರೆಡಿ ಉಂಟು.
ಒಂದು ಒನ್ ಟೆನ್ ಡೇಸಲ್ಲಿ ಅದು ಕ್ಲಿಯರ್ ಆಗುತ್ತೆ. ಮತ್ತು ಹೊರಗಿನ ರಾಜ್ಯದ ಇದರಿಂದ ಒಳ್ಳೆ
ಇದು gym is only for swimmers ಅಲ್ವಾ?
ಸ್ವಿಮ್ಮರ್ಸ್, ಕ್ರೀಡಾಪಟುಗಳಿಗೆ, ಮತ್ತೆ ಒಳ್ಳೆ ಒಂದು ಎರಡು ಕೋಚನ್ನು ನಾವು ಹಾಕಿ.
ಎಷ್ಟು ಕಾಸ್ಟ್ ಅಲ್ಲಿ ಎಕ್ವಿಪ್ಮೆಂಟ್ ಹಾಕ್ತಾ ಇದ್ದೀರಿ?
ಯಾವ್ದು madam?
What is the cost ಈ ಎಕ್ವಿಪ್ಮೆಂಟ್ ಹಾಕ್ತಾ ಇದ್ದೀರಿ?
ಎಕ್ವಿಪ್ಮೆಂಟ್ ಒಂದು ತ್ರೀ ಟು ಫೋರ್ ಲ್ಯಾಕ್ ತನಕ ಎಕ್ವಿಪ್ಮೆಂಟ್ಸ್ ನಾವು ಹಾಕ್ತಾ ಇದ್ದೇವೆ ಅದಕ್ಕೆ.
ಅದು ಓಪನ್ ಆಗಿ ನನ್ನ ಲೆಕ್ಕದಲ್ಲಿ ಏಪ್ರಿಲಿಂದ ಆಗಿದೆ. ಬಟ್ ನಮಗೆ ಟೆಂಡರ್ ಮುಖಾಂತರ ಕೊಟ್ಟದ್ದು ಡಿಸೆಂಬರ್ ಒಂದರಿಂದ ಮೂರು ತಿಂಗಳು.
ಸರ್, ಸ್ವಿಮ್ಮರ್ಸ್ ಫೀಡ್ಬ್ಯಾಕ್ ಏನಂದ್ರೆ ಲಾಟ್ ಆಫ್ ಕ್ಲೋರಿನ್ ಕಂಟೆಂಟ್ ಇದೆ ಅಂತ.
ಎಲ್ಲ ಮೇಡಮ್, ಅದೇ ಅದರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟೆ. ನಮಗೆ ಸೆವೆನ್ ಪಾಯಿಂಟ್ ಟೂ ಫೈವ್ ಇಂದ ಸೆವೆನ್ ಪಾಯಿಂಟ್ ಫೈವ್ ತನಕ ನಾವು
ಲಾಸ್ಟ್ ಕಾಂಪಿಟಿಷನ್ ಆಗಬೇಕಿದ್ರೆ we got lot of feedback from swimmers.
ಹಾಂ
Chlorine content ತುಂಬಾ high, lot of them had issues ಅಂತ.
ಹಾಂ ಅದು ಮುಂಚೆ ನಮ್ಮ ಅಂಡರಲ್ಲಿ ಇರಲಿಲ್ಲ ಮೇಡಮ್ ಆ ಟೈಮಲ್ಲಿ. ನಮಗೆ ಈಗ ಕೊಟ್ಟು ತ್ರೀ ಮಂತ್ಸ್ ಆಯಿತು. ಅದು ವೈನ್ ಡ್ಯಾಮ್ ನಮ್ಮ ಕನ್ಸ್ಟ್ರಕ್ಷನ್ ಮಾಡಿದಾರಲ್ಲ, ಅವರ ಕೈಯಲ್ಲಿ ಇತ್ತು ಮೇಂಟೆನೆನ್ಸ್. ಮತ್ತು ನಮ್ಮಲ್ಲಿ ಯಾವುದೇ ಒಂದು ಆ, ಇದು ನಮ್ಮ ಬ್ಲೀಚಿಂಗ್ ಪೌಡರ್ಸ್ ಎಲ್ಲ ಹಾಕುದಿಲ್ಲ. ಸ್ಪೆಷಲಿ ಆಗಿ ನಾವು ಸ್ವಿಮ್ಮಿಂಗ್ ಪೂಲಿಗೆ ಯೂಸ್ ಮಾಡುವಂಥ ಮಾಡುವಂಥ ಟಿ ಸಿ ಸಿ ನೈಂಟಿ ಎನ್ನುವ ಒಂದು ಕ್ಲೋರಿನ್ ಅನ್ನು ನಾವು ಯೂಸ್ ಮಾಡ್ತಾ ಇದ್ದೇವೆ.
ಲೈಫ್ ಸೇವಿಂಗ್ ಕೂಡ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಸ್ಟಾರ್ಟ್ ಮಾಡಿ.
ಲೈಫ್ ಸೇವಿಂಗ್ ನಾವು ಕೋರ್ಸಸ್ ಎಲ್ಲ ಮಕ್ಕಳು ಟ್ರೈನಿಂಗ್ಸ್ ಎಲ್ಲ ಕೊಡ್ತಿದ್ದೇವೆ.
ಯಾರ ಹತ್ರ ಕೊಡ್ತಾ ಇದ್ದೀರಿ?
ಅದು ನಾವು ಆ, ಅಲ್ಲ, ಅದರ ಬಗ್ಗೆ ನಮ್ಮ ಹೆಡ್ ಕೋಚ್ ಆದವರು ಮಾಹಿತಿ ಕೊಡ್ತಾರೆ.
ಲೈಫ್ ಸೇವಿಂಗ್ ಸೊಸೈಟಿಯ ಟ್ರೈನರ್ ಇದ್ದಾರೆ ರೋಹಿತ್ ಅಂತೇಳಿ. ಅವರು ವರ್ಷಕ್ಕೆ ಒಂದು ಸರ್ತಿ ಬಂದು ನಮ್ಮ ಎಲ್ಲ ಲೈಫ್ ಗಾರ್ಡ್ಸ್ನವರಿಗೆ, ಸ್ವಿಮ್ಮರ್ಸ್ಗಳಿಗೆಲ್ಲ ಓರಿಯಂಟೇಷನ್ ಮಾಡ್ತಾರೆ.
ಎಷ್ಟು ಲೈಫ್ ಗಾರ್ಡ್ಸ್ ಇದೆ ನಿಮ್ಮ?
ನಮ್ಮಲ್ಲಿ ಈಗ ನಮ್ಮದು ನಾಲ್ಕು ಪೂಲ್ ಇದೆ. ಎಲ್ಲ ಪೂಲ್ಗಳ ಲೈಫ್ ಗಾರ್ಡ್ಸನ್ನು ನಾವು ಆ ಟೈಮಲ್ಲಿ ಕರಿತೇವೆ. ಎರಡು ದಿನದ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಅವರಿಗೆಲ್ಲರಿಗೆ ಮತ್ತೆ ಪುನಃ ರೀಕಾಲ್ ಆಗುವಾಗೆ ಎಲ್ಲರಿಗೂ ಸರ್ಟಿಫೈಡ್ ಟ್ರೈನರ್ಸ್ ಮತ್ತು ಸರ್ಟಿಫೈಡ್ ಲೈಫ್ ಗಾರ್ಡ್ಸ್, ಬಟ್ ಆದರೂ ಕೂಡ ವರ್ಷಕ್ಕೊಮ್ಮೆ ಅವರಿಗೆ ಓರಿಯಂಟೇಷನನ್ನು ಮಾಡ್ತೇವೆ.
ಟೋಟಲ್ ಲೈಫ್ ಗಾರ್ಡ್ಸ್ ಎಷ್ಟು?
ನಮ್ಮ ನಮ್ಮದು ಇಲ್ಲಿ ನಾಲ್ಕು ಲೈಫ್ ಗಾರ್ಡ್ ಎಮ್ಮೆಕೆರೆ ಪೂಲಲ್ಲಿ, ಹಾಗೆ ಎಲೋಷಸ್ ಪೂಲಲ್ಲಿ ಕೂಡ ನಾಲ್ಕು, ಹಾಗೆ ನಮ್ಮ ಎಲ್ಲ ಪೂಲ್ಗಳಲ್ಲಿ ಕೂಡ ಆ, ಹಾ, ಇದ್ದಾರೆ.
ನಮ್ಮ ಕ್ಲಬ್ಬಿನ ಬೆಳವಣಿಗೆಯ ಬಗ್ಗೆ ನಮ್ಮ ಆನರೇಬಲ್ ಪ್ರೆಸಿಡೆಂಟ್ ಆದ ನಾಗೇಂದ್ರ ಅವರು ಸ್ವಲ್ಪ ಮಾಹಿತಿಯನ್ನು ಕೊಡ್ತಾರೆ.
ನಮ್ಮ ಕ್ಲಬ್ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಕೋವಿಡ್ ಟೈಮಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಆದದ್ದು. ಸೊ ಅದರ ಮೊದಲು ನಾವೆಲ್ಲ ಮಂಗಳ ಸ್ವಿಮ್ಮಿಂಗ್ ಪೂಲಲ್ಲಿ ಮೂರು ಕ್ಲಬ್ ಭಾಗದಲ್ಲಿ ಆ, ಕಾರ್ಯಾಚರಣೆ ನಡೆಸ್ತಾ ಇದ್ದೆವು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಪ್ರೋಗ್ರಾ ಕೋವಿಡ್ ಬಂದ ಕೂಡಲೇ ಅದನ್ನು ಬಂದ್ ಮಾಡಬೇಕೇಳಿ ಗೌರ್ಮೆಂಟಿಂದ ಆರ್ಡರ್ ಬಂದ ನಂತರ ನಾವು ಪ್ರೈವೇಟೈಸೇಷನ್ಗೆ ಹೋದದ್ದು. ಸೊ ಪ್ರೈವೇಟೈಸೇಷನ್ಗೆ ಹೋಗುವಾಗ ನಾವು ಎಲೋಷಿಯಸ್ ಕಾಲೇಜನ್ನು ರೆಂಟ್ ಬೇಸಿಸಲ್ಲಿ ರನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಆಗ ನಮ್ಮ ಮಕ್ಕಳಿದ್ದದ್ದು ಹದಿಮೂರು ಹದಿಮೂರು ಮಕ್ಕಳಿಂದ ಕಾಸ್ಟ್ಗಿಂತ ಜಾಸ್ತಿ ಅಲ್ಲಿ ಕೊಟ್ಟು ನಾವು ಮಕ್ಕಳ ಹತ್ರ ಕಮ್ಮಿ ಅಮೌಂಟ್ ತಗೊಂಡು ಸ್ಟಾರ್ಟ್ ಮಾಡಿ ಮುಂದುವರಿಸಿದೆವು. ಆ್ಯಕ್ಚುಲಿ ನವೀನ್ ಅವರು ಅದನ್ನು ಲಾಸಲ್ಲಿ ನಡೆಸಿದ್ದಾರೆ. ಬಟ್ ಸ್ವಿಮ್ಮರ್ಸ್ ಸ್ವಿಮ್ಮಿಂಗ್ ಅನ್ನು ಡಿಸ್ಕಂಟಿನ್ಯೂ ಮಾಡಬಾರದು ಹೇಳಿ ಆ ಉದ್ದೇಶದಿಂದ ನಡೆಸ್ತಾ ಇದ್ದೆವು.
ಆ ಹದಿಮೂರು ಮಕ್ಕಳು ಈಗ ನೂರೈವತ್ತು ಮಕ್ಕಳಾಗಿ ಆ, ಬೆಳವಣಿಗೆ ಬಂದಿದೆ ನಮಗೆ. ಆ ನೂರೈವತ್ತು ಮಕ್ಕಳಲ್ಲಿ at least fifty swimmers state medal already ಮಾಡಿದ್ದಾರೆ. ಒಂದು ten swimmers national medal already ಪಡೆದುಕೊಂಡಿದ್ದಾರೆ. Fifty members already national participation ಉಂಟು, ಬಟ್ ಸ್ಟೇಟ್ ವಿನ್ನರ್ಸ್ ಆಗಿದ್ದಾರೆ. ನ್ಯಾಷನಲ್ ಪಾರ್ಟಿಸಿಪೇಷನ್ ಮಾತ್ರ. ಮೆಡಲ್ ವಿನ್ನರ್ಸ್ ಅದರಲ್ಲಿ ಹತ್ತು ಮಂದಿ ಇದ್ದಾರೆ. ಹಾಗೆ ಸೊ ಈ ಈಗ ಏನಾಗಿದೆ ಅಂದ್ರೆ, ಇದರಲ್ಲಿ ಒಂದು ಪೇಪರ್ ಅಲ್ಲಿ ಒಂದು ರಾಂಗ್ ಇನ್ಫಾರ್ಮೇಶನ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಚಾರ್ಜ್ ಜಾಸ್ತಿ ಮಾಡ್ತಾ ಇದ್ದೇವೆ, ಉಳಿದ ಬ್ಯಾಚ್ ಅವರಿಗೆಲ್ಲ ಮಾಡ್ಲಿಕ್ಕೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಅದೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಇನ್ಫಾರ್ಮೇಶನ್ ನಮ್ಗೆ ತಿಳಿಸದೆ ನಮ್ಮ ವಿರುದ್ಧ, ಅಂದ್ರೆ ನಮ್ಮೊಟ್ಟಿಗೆ ನಮ್ಗೆ ಇಲ್ಲಿ ಮಂಗಳೂರಲ್ಲಿ ಈಗ ಕಾಂಪಿಟೇಟರ್ಸ್ ಇದ್ದಾರೆ ಅಲ್ಲವಾ? ಸೊ ನಮ್ಮ ಬೆಳವಣಿಗೆ ನೋಡ್ಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅದು ನಮ್ಮ ಎಗೇನ್ಸ್ಟ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಅದನ್ನು. ಸೊ ನಮ್ಮ ಒಂದು ಪೇರೆಂಟ್ ಇದ್ದಾರೆ, ಅವರು ಸಹ ಹೇಳ್ತಾರೆ ನೋಡಿ ಅದನ್ನು.
ನನ್ನ ಹೆಸರು ಶರ್ಲಿ ರೇಗೋ. ನನ್ನ ಆ, ಮಗ ಎಲೆಸ್ಟರ್ ಸ್ಯಾಮ್ವೆಲ್ ರೇಗೋ ನ್ಯಾಷನಲ್ ಮೆಡಲಿಸ್ಟ್ ಮತ್ತು ಖೇಲೋ ಇಂಡಿಯಾ ಕ್ವಾಲಿಫೈಯರ್. ಅವನು ಪಾಸ್ಟ್ ತ್ರೀ ಇಯರ್ಸ್ ಎಲೋಶಿಯಸ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದ under Lokraj Vittal coach. Junior medal ಆಗುವ ತನಕ ಅವರ ಅಂಡರಲ್ಲಿ ಕೋಚಿಂಗ್ ಪಡೀತಾ ಇದ್ದ. ಅದರ ನಂತರದ್ದು ಹೈ ಲೆವೆಲ್ ಟ್ರೈನಿಂಗ್ ಬೇಕಿದ್ರೆ ನಮಗೆ ಸ ಕೋಚ್ ಹೇಳಿದರು, ಬೆಂಗಳೂರಿಗೆ ನೀವು ಯಾಕೆ ಟ್ರೈ ಮಾಡಬಾರ್ದು ಅಂತ. ಹಾಗೆ ನಾವು ಟ್ರೈ ಮಾಡಿ ನಾವು ಬೆಂಗಳೂರಿಗೆ ಹೋಗಿದ್ವಿ. ಆಮ್, ಹೋದಾಗ ಅಲ್ಲಿದ್ದು cost of living, coaching fees, accommodation, food ಎಲ್ಲ ಸೇರಿದರೆ ಫಿಫ್ಟಿ ಫಿಫ್ಟಿ ಫೈವ್ ತೌಸಂಡ್ ತನಕ ಆಗ್ತದೆ. ನಾವು ಅದು ಮ್ಯಾನೇಜ್ ಮಾಡಿದ್ವಿ. ಲಾಸ್ಟ್ ಇಯರ್ ನಾವು ಅಲ್ಲಿ ಹೋಗಿ ಆ, ಅದ್- ಅದು ಭರಿಸಿ ಸಮ್ಮರ್ ವೆಕೇಶನಲ್ಲಿ ಅವನಿಗೆ ಕೋಚಿಂಗ್ ಕೊಡಿಸಿದ್ವಿ ಅಲ್ಲಿ ಕೊಂಡೋಗಿ. ಆದರೆ ಅದು ನಮಗೆ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ. ಹಾಗೆ ಈ ಮತ್ತೆ ಇಲ್ಲಿ ಕಾಲೇಜಿದ್ದು ಪ್ರಾಬ್ಲಮ್ ಆಗುತ್ತಂತ ಹಿಂದೆ ಬಂದ್ವಿ. ಲೇಟರ್ ಈ ವರ್ಷ ಸಹ ನಾವು ಡಿಸೈಡ್ ಮಾಡ್ತಿದ್ವಿ, ಸರ್ ಪರ್ಮಿಷನ್ ಕೇಳಿ ನಾವು ಡಿಸೈಡ್ ಮಾಡ್ತಾ ಇದ್ವಿ. ಆಗ ಕೇಳಿ ಬಂತು, ನವೀನ್ ಸರ್ ಅವರು ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಆದ ಎಮ್ಮೆಕೆರೆ ಪೂಲನ್ನು ತಕೊಂಡಿದ್ದಾರೆ ಅಂತ. ಹಾಗೆ ನಾವು ಹೇಳಿದ್ವಿ, ಈ ಆ, ಇಷ್ಟು ಫೆಸಿಲಿಟಿ ನಮಗೆ ಪೂಲ್ ಫೆಸಿಲಿಟಿ ಕೊಡುವಾಗ ಯಾಕೆ ನೀವು ಒಂದು ಒಳ್ಳೆ ಕೋಚನ್ನು ಇಲ್ಲಿ ತರಿಸಬಾರ್ದು? ನಾವು ಅಲ್ಲಿ ಹೋಗುದು ತಪ್ತದೆ, ಬ್ಯಾಂಗ್ಳೂರಿಗೆ ಹೋಗಿ ಅಷ್ಟು ಖರ್ಚು ಮಾಡಿ ಆ, ಮಕ್ಕಳನ್ನು ಟ್ರೈನ್ ಮಾಡೋದು ತಪ್ತದೆ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರು in collaboration with Bengaluru Aquatic Club ಅವರ ಗೈಡೆನ್ಸ್, ಮಾರ್ಗದರ್ಶನದಲ್ಲಿ ಆ, ಒಬ್ಬ ಒಳ್ಳೆ ಕೋಚ್, ನಾವು ಅನಿಸಿದ್ದಕ್ಕಿಂತ ಹೆಚ್ಚಿನ ಒಂದು ಎಬಿಲಿಟಿ ಇರುವ ಕೋಚನ್ನು ನಮಗೆ ಈಗ ಪ್ರೊವೈಡ್ ಮಾಡಿದ್ದಾರೆ. ಆಮ್, ಅದಕ್ಕೆ ನಾವು ಋಣಿಯಾಗಿದ್ದೇವೆ. ಮತ್ತೆ ಆ, ಈಗ ನಮಗೆ ಇಲ್ಲಿ ಕೋಚಿಂಗ್ ಫೀಸ್ ಸಹ ಆ, ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬಾ ಕಡಿಮೆ ಕರ್ ಆ, ಆ, ನಾವು ಕೊಡ್ಲಿಕ್ಕೆ ರೆಡಿ ಇದ್ದೇವೆ. ನಮಗೆ ಹೈ ಲೆವೆಲ್ ಟ್ರೈನಿಂಗ್ ಸಿಗುವುದಾದ್ರೆ ನಾವು ಫೀಸ್ ಕೊಡ್ಲಿಕ್ಕೆ ಇಲ್ಲಿ ರೆಡಿ ಇದ್ದೇವೆ. ಆದರೂ ಅವರು ರೀಸನೇಬಲ್ ಫೀಸ್ ತಗೊಳ್ತಾ ಇದ್ದಾರೆ ನಮ್ಮಿಂದ. ಆ, ಹಾಗೆ ನಮಗೆ ತುಂಬಾ thanks ನಮಗೆ ಈ ಫೆಸಿಲಿಟಿ ಪ್ರೊವೈಡ್ ಮಾಡಿದ್ದಕ್ಕೆ ಮಂಗಳೂರಲ್ಲಿ.
ಕೋಚಿಂಗ್ ಫೀಸ್ ಎಷ್ಟು ಪೇ ಮಾಡ್ತಾ ಇದ್ದೀರಿ?
As of now three thousand five hundred per month with pool charges. ಅದು two time coaching, morning and evening.
ಬ್ಯಾಂಗ್ಳೂರಲ್ಲಾದ್ರೆ ಎಷ್ಟು ಆಗ್ತಾ ಇತ್ತು ಅದು?
Bangalore last year ನಾನು ಹೋದಾಗ nine thousand odd just fees, gym charges, gym ಫೆಸಿಲಿಟಿಗೆ four thousand, ಹಾಗೆ ಎಕ್ಸ್ಪೆನ್ಸಿವ್ ಆಗ್ತದೆ. ನಿಯರ್ಲಿ ಫಿಫ್ಟೀನ್ ತೌಸಂಡ್ ಅದಾಗ್ತದೆ. ಮತ್ತು ಅಕಾಮಿಡೇಷನಿಗೆ ತುಂಬ ಎಕ್ಸ್ಪೆನ್ಸಿವ್ ಅಲ್ಲಿ, ಅಂದರೆ ಹಾಸ್ಟೆಲಿಗೆ ನಿಲ್ಲುವುದಾದರೆ ತುಂಬ ಎಕ್ಸ್ಪೆನ್ಸಿವ್. ನ್ಯೂಟ್ರಿಷನ್ ಅದು ಅದೇ ಆ, ಒಟ್ಟಿಗೆ nearly fifty to fifty five thousand ನಾವು ಪರ್ ಮಂತ್ ಖರ್ಚು ಮಾಡಬೇಕಾಗ್ತದೆ. ಅದು ನಮ್ಮ ಈಗ ಈ ಪೂಲಲ್ಲಿ ನಾವು ಹೋಮ್ ಎನ್ವೈರ್ಮೆಂಟ್ ಸಿಗುತ್ತೆ ಮಕ್ಕಳಿಗೆ, ಫುಡ್, ಮನೆ ಫುಡ್, ನ್ಯೂಟ್ರಿಷನ್ ಎಲ್ಲ ಸಿಗುತ್ತೆ. ಹಾಗೆ ತುಂಬ ಹೆಲ್ಪ್ ಆಗ್ತದೆ ನಮಗೆ. ಈ ಪೂಲ್ ಅವರು ತಕೊಂಡು ನಮಗೆ ಒಂದು ಫೆಸಿಲಿಟಿ ಒದಗಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ನವೀನ್ ಸರ್. ಆ, ಅದು ಅಕಾಡೆಮಿ ಅಂದ್ರೆ ಇಂಡಿಯನ್ ಸ್ವಿಮ್ಮರ್ ಸ್ವಿಮ್ ಮಾಡುವ ಅಕಾಡೆಮಿಯಲ್ಲಿ ನಾವು ಹೋಗಿದ್ವಿ. ಆಮ್, ಅಲ್ಲಿ nine thousand nine thousand odd fees, ಮತ್ತೆ ಜಿಮ್ ಫೆಸಿಲಿಟಿಗೆ ಫೋರ್ ತೌಸಂಡ್ ಪೇ ಮಾಡ್ತಿದ್ವಿ. ಮತ್ತೆ ಹಾಸ್ಟೆಲ್ ಅಲ್ಲಿ ನಿಲ್ಲುವುದಾದ್ರೆ ಅಕಾಡೆಮಿ ಆದ ಕಾರಣ ಅಲ್ಲಿ ಹೈ ಲೆವೆಲ್ ಟ್ರೈನಿಂಗ್ ಸಿಗುತ್ತೆ, ಇಲ್ಲ ಅಂತಲ್ಲ, ತುಂಬಾ ಒಳ್ಳೆ ಕ್ವಾಲಿಫೈಡ್ ಕೋಚಸ್ ಇದ್ದಾರೆ ಅಲ್ಲಿ. ಮತ್ತೆ ಮ್, ಆ, ಅ- ಅಶ್- ಅಷ್ಟೇ ಒಳ್ಳೆ ಫೆಸಿಲಿಟಿ ಸಿಗ್ತದೆ ನಮಗೆ. ಆದ್ರೆ ನಾವು ಸ್ಪೆಂಡ್ ಮಾಡಬೇಕು ಮನೆ ಬಿಟ್ಟು, ಅದು ತುಂಬಾ ಕಷ್ಟ ಆಗ್ತದೆ. ಮನೆ ಬಿಟ್ಟು ಹೋಗಿ ಅದೆಲ್ಲ ಮಾಡೋದಂದ್ರೆ ತುಂಬಾ ಕಷ್ಟ. ಆ,
ಬೇಸಿಕಲಿ ಮ್ಯಾಂಗ್ಳೂರ್ ಸ್ವಿಮ್ಮರ್ಸ್ ಇದು ಸಮಸ್ಯೆ. ನಾನು ಮೈಸೆಲ್ಫ್ ನಾನು ಒಂದು swimmer, but I had to quit at the age of ಹತ್ತನೇ ತರಗತಿ ಬರುವಾಗ ಬಿಡಬೇಕಾಯಿತು. ಯಾಕಂದ್ರೆ ಹೊರಗೆ ಹೋಗಿ ಟ್ರೈನಿಂಗ್ ಮಾಡೋದು ಅದೆಲ್ಲ ನಮ್ಮಿಂದ ಸಾಧ್ಯವಿರಲಿಲ್ಲ ಆಗ. ಈಗ ನನ್ನ ಮಕ್ಕಳು ಸಹ, ನನ್ನ ಇಬ್ಬರು ಮಕ್ಕಳು ಸಹ ನ್ಯಾಷನಲ್ ಸ್ವಿಮ್ಮರ್ಸ್ ಆಗಿದ್ದಾರೆ. ಈಗ ಅದರಲ್ಲಿ ದೊಡ್ಡವ ಈಗ ಟೆಂತ್ ಅಲ್ಲಿ ಇದ್ದಾನೆ. ಸೊ ನಮಗೆ ಸಮಸ್ಯೆ ಅಂತ ಅಂದ್ರೆ ಒಂದು ಒಂದು ಸ್ಟೇಟ್ ಲೆವೆಲ್ ಅಲ್ಲಿ ನಾವು ಚಾಂಪಿಯನ್ ಆಗ್ಲಿಕ್ಕೆ ನಮಗೆ ಇಲ್ಲಿ ಆದಷ್ಟು ಫೆಸಿಲಿಟಿ ಉಂಟು. ಬಟ್ ಅದರ ನಂತರ ಏನು, ಅದಕ್ಕೆ ನಮಗೆ ಇಲ್ಲಿ ಫೆಸಿಲಿಟಿ ಇಲ್ಲ. ಯಾಕಂದ್ರೆ ಹೊರ ಹೊರ ರಾಜ್ಯದಲ್ಲೆಲ್ಲ extremely well sponsored government schemes ನಡೀತಾ ಉಂಟು. ನಮಗೆ ಇಲ್ಲಿ ಯಾವ ಸವಲತ್ತು ಅದಕ್ಕೆ ಸಿಗುವುದಿಲ್ಲ. ನಾವು ಪ್ರೈವೇಟಲ್ಲಿ ಆದ್ರೆ ಮಾತ್ರ ಮಾಡಲಿಕ್ಕೆ ಆಗ್ತದೆ. ಆ್ಯಂಡ್ ಈ ಪ್ರೈವೇಟ್ ಫೆಸಿಲಿಟಿ ಸಮೇತ ಬ್ಯಾಂಗ್ಳೂರಲ್ಲಿ ಉಂಟು. ಸೊ ಬ್ಯಾಂಗ್ಳೂರ್ ಮಕ್ಕಳು ಹೇಗೆ ಅಂದ್ರೆ, ಈಗ ರಾಷ್ಟ್ರ ಮಟ್ಟದಲ್ಲಿ ಒಂದು ಇನ್ನೂರು ಪದಕ ಇದ್ದಾರೆ ರೀಸೆಂಟ್ಲಿ ಆದ ನ್ಯಾಷನಲ್ ಗೇಮ್ಸಲ್ಲಿ. ಇನ್ನೂರು ಪದಕದಲ್ಲಿ one hundred sixty medals Bangalore swimmers ಎತ್ಕೊಂಡು ಹೋಗಿದ್ದಾರೆ. ಸೊ ಆ level of dominance Bangalore swimmers ಇಲ್ಲಿ ನಮಗೆ ರಾಷ್ಟ್ರ ಮಟ್ಟದಲ್ಲಿ ತೋರಿಸ್ತಾ ಇದ್ದಾರೆ. ಈಗ ನಾವು ಅವರನ್ನು ಹೊಡಿಬೇಕಾಗಿದ್ರೆ ನಾವು ಅವರಿಗಿಂತ ಬೆಟರ್ ಪ್ರಿಪ್ರೇಷನ್ ಮಾಡಬೇಕು. ಸೊ ನಮ್ಮ ಹತ್ರ ಆಪ್ಷನ್ ಎಂತ ಉಂಟು? ಬ್ಯಾಂಗ್ಳೂರ್ ಹೋಗೋದು ಮಾತ್ರ ಆಪ್ಷನ್ ಇರೋದು. ನಮ್ಮ ಮಕ್ಕಳಲ್ಲಿ ಪ್ರತಿಭೆ ಉಂಟು, ಬಟ್ ಅದನ್ನು ಕನ್ವರ್ಟ್ ಮಾಡಿ ಮೆಡಲ್ ಮೆಡಲ್ ವಿನ್ನರ್ಸ್ ಮಾಡಬೇಕಾದ್ರೆ ನಮ್ಮ ಹತ್ರ ಸವಲತ್ತು ಇಲ್ಲ. ಸೊ ಸ್ಮಾರ್ಟ್ ಸಿಟಿ ಬಂದ ನಂತರ ನಮಗೆ ಎಂತಾಯಿತು? ನಮಗೆ ಒಂದು ಕೋಚ್ ಸಿಕ್ಕಿದ್ರೆ ಬೆಟರ್ ಫೆಸಿಲಿಟಿ ಇಲ್ಲೇ ಬಂದಾಗೆ ಆಯಿತು. ಸೊ ಅದು ಈಗ ನವೀನ್ ಅವರು ಅದರ ಹಿಂದೆ ಓಡಿ Bangalore Aquatic Club, that is a number one club ಹೇಳ್ಬೋದು, ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಕ್ಲಬ್. ಸೊ ಅವರೊಟ್ಟಿಗೆ ಒಂದು ಹಾಂ ಅದೇ ಕೊಲಾಬ್ರೇಷನ್ ಮಾಡಿ, ಓಕೆ, ಅವರೊಟ್ಟಿಗೆ ಟೆಕ್ನಿಕಲ್ ಕೋಆಪರೇಷನ್ ಒಟ್ಟಿಗೆ ಈಗ ಮ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿಯಲ್ಲಿ ಅಲ್ಲಿದು ಕೋಚಸ್ ಅನ್ನು ತಂದು ನಾವು ನಮಗೆ ನಮ್ಮ ಮಕ್ಕಳಿಗೆ ಟ್ರೈನ್ ಮಾಡುವ ಹೇಳಿ ನಮ್ಮದೊಂದು ಉದ್ದೇಶದಲ್ಲಿ ನಡೆಸ್ತಾ ಇದ್ದೇವೆ. ಆ್ಯಂಡ್ ಇದರಲ್ಲಿ ಒಬ್ಬ ಹುಡುಗ ಚಿಂತನ್ ಹೇಳಿ ಒಂದು ಪೇಪರಲ್ಲಿ ಹಾಕಿದ್ದಾರೆ. ಚಿಂತನ್ ಅವನಿಗೆ ಕ್ರಯ ಜಾಸ್ತಿ ಆಯಿತು ಹೇಳಿ ಹೇಳಿ ಅವ ಪೇಪರ್ ಪೇಪರ್ ಜಯಕಿರಣ ಜಯಕಿರಣ ಅದರಲ್ಲಿ ಕಮೆಂಟ್ ಹಾಕಿದ್ದಾರೆ ಅಂತಂದ್ರೆ, ಆ ಚಿಂತನ ಅವನಿಗೆ ಒಂದು ಸಾವಿರ ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿಗೆ ತರಬೇತಿ ಶುಲ್ಕ ಜಾಸ್ತಿ ಆಯಿತು ಹೇಳಿ ಹೇಳಿ ಅವ ಸ್ಮಾರ್ಟ್ ಸಿಟಿಗೆ ಹೋಗಲಿಲ್ಲ, ಬರುವುದಿಲ್ಲ, ಮಂಗಳದಲ್ಲೇ ನಡೆಸ್ತಾ ಇದ್ದಾನೆ ಹೇಳಿ ಒಂದು ಕಮೆಂಟ್ ಹಾಕಿದ್ದಾರೆ. ಆಕ್ಚುಲಿ ಆ ಹುಡುಗ ಟ್ರೈನಿಂಗ್ ಮಾಡ್ಬೇಕು ಹೇಳಿ ಬಳ್ಳಾರಿಗೆ ಹೋಗಿದ್ದಾನೆ. ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಆ ಕಂಪನಿಯಲ್ಲಿ ಹೋಗಿ ಐವತ್ತು ಸಾವಿರ ತಿಂಗಳಿಗೆ ಖರ್ಚು ಮಾಡಿ ಟ್ರೈನಿಂಗ್ ಮಾಡ್ಕೊಂಡು ಬಂದಿದ್ದಾನೆ. ಅದು ಮಾತ್ರವಲ್ಲದೆ ಅಟ್ ಪ್ರೆಸೆಂಟ್ ಮೂರು ತಿಂಗಳ ಹಿಂದೆನೇ ಅವ ಬ್ಯಾಂಗ್ಳೂರ್ ಹೋಗಿ ಟ್ರೈನ್ ಟ್ರೈನಿಂಗ್ ಮಾಡಿ ಬಂದಿದ್ದಾನೆ. ಹಾಂ, ಅಟ್ ಪ್ರೆಸೆಂಟ್ ಅವ ಲಕ್ಷ ಸ್ವಿಮ್ಮಿಂಗ್ ಕ್ಲಬ್ ಲಕ್ಷ ಬ್ಯಾಂಗ್ಳೂರ್ ಆ ಕ್ಲಬ್ಬಿಗೋಸ್ಕರ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ಈಗ ಅವರ ಅವನಿಗೆ ಬೇಕಾದ ಕಾಂಪಿಟೇಟರ್ ಅದು ಇವರ ಮಗ. ಸೊ ನಾವೇನ್ ಮಾಡಬೇಕು? ಸೊ ಇದು ವೈಯಕ್ತಿಕ, ಈಗ ವೈಯಕ್ತಿಕ ಎಂತ ಆಗ್ತಾ ಉಂಟಂದ್ರೆ ನಮ್ಮ ಮಕ್ಕಳ ಮೇಲೆ ಬರಬೇಕು, ಅದಕ್ಕೆ ಬೇರೆ ಮಕ್ಕಳನ್ನು ಕೆಳಗಿಳಿಸು ಅಥವಾ ಅವರಿಗೆ ಸೌಲಭ್ಯ ಸಿಗಬಾರದು ಹೇಳಿ. ಸೊ ಅವ್
ಅಲ್ಲ, ಅದು ಆ ರೀತಿಯಿಂದ ಹೇಗೆ ಹೇಳ್ತೀರಿ? ಅಲ್ಲ, ಈಗ ಅವರು ಒಂದು ಅವ್ರೊಂದು ಕನ್ಸರ್ನ್ ಇಟ್ಕೊಂಡು ಹೇಳಿದ್ದಾರೆ, ಅದನ್ನ you can't take it as a reason ಅಲ್ವಾ?
ಅಲ್ಲ,
ಸರ್, ಆಸ್ ಅ ಪೇರೆಂಟ್ ಅವರು ಹೇಳಿರ್ತಾರೆ.
ಅಗ್ರೀಡ್, ಬಟ್ ಪೇಪರ್ ಅಲ್ಲಿ ಹಾಕುವಾಗ ಏನಾಗ್ತದೆ? ಅದು ಪೇಪರ್ ಅಲ್ಲಿ ಬರುವಾಗ ಏನಾಗ್ತದೆ
You are
ಈಗ ಮೆಡಲ್ ವಿನ್ನರ್ಸ್ಗೆ ಎಷ್ಟಿದೆ ಸರ್ ಫೀಸ್ ಎಷ್ಟಿದೆ?
ಅದು?
ಈಗ ಈಗ ಸ್ಪೋರ್ಟ್ಸ್ ಪರ್ಸನ್ಸ್ ಎಷ್ಟು ಅಲ್ಲಿ ನಾರ್ಮಲ್ ನಿಮ್ಮ ಸ್ಪೋರ್ಟ್ಸ್ ಕೋಚಿಂಗ್ ಎಷ್ಟು?
ನಮ್ಮ ಸ್ಪೋರ್ಟ್ಸ್ ಕೋಚಿಂಗಿಗೆ ಎರಡೂವರೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಪ್ಲಸ್ ತೌಸಂಡ್ ರುಪೀಸ್ ನಮ್ಮದು ಪೂಲ್ ಚಾರ್ಜಸ್.
ಎರಡು. And ಜಿಮ್ ಫೆಸಿಲಿಟಿ ಬಗ್ಗೆ.
ಇಲ್ಲ, ಅದೆಲ್ಲ ಇನ್ಕ್ಲೂಡಿಂಗ್, ಅದೆಲ್ಲ ನಾವು ವ್ಯವಸ್ಥೆ ಮಾಡಿಕೊಡ್ತಿದ್ದೆ. ಮತ್ತೊಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೆ ಅಂತ ಹೇಳಿದ್ರೆ ಆ, ಪತ್ರಕರ್ತರಿಗೆ, ಈಗ ನಮ್ಮಲ್ಲಿ ಇಷ್ಟರ ತನಕ ಮಂಗಳೂರಿಂದ ಎಷ್ಟೋ ಸ್ವಿಮ್ಮರ್ಸ್ ಬ್ಯಾಂಗ್ಳೂರು ಅಥವಾ ಬೇರೆ ಜಿಲ್ಲೆ, ಬೇರೆ ಜಾ ರಾಜ್ಯಕ್ಕೆ ಹೋಗಿ ಹೈ ಪರ್ಫಾರ್ಮೆನ್ಸ್ ಟ್ರೈನಿಂಗ್ ಅನ್ನು ಪಡೆದುಕೊಂಡಿದ್ದಾರೆ. ಅದು ಅವರದ್ದು ತಪ್ಪಲ್ಲ. ನಾನು ಕೂಡ ನನ್ನ ಮಗನು ಕೂಡ ನನ್ನ ಮಗ ಕೂಡ ಸ್ವಿಮ್ಮರ್. ನಾನು ಕೂಡ ನನ್ನ ಇಂಥ ಫೆಸಿಲಿಟಿ ಇಲ್ಲದಿದ್ದರೆ ನಾನು ಕೂಡ ಬ್ಯಾಂಗ್ಳೂರಿಗೆ ಎಲ್ಲರ ಬೇರೆ ಸೆಂಟರಿಗೆ ಹೋಗಿ ನನ್ನ ಮಗನಿಗೆ ಆ ಲೆವೆಲ್ ಟ್ರೈನಿಂಗ್ ಕೊಡಲಿಕ್ಕೆ ನಾನು ಪ್ರಯತ್ನ ಪಟ್ಟೆ ಪಡ್ತೇನೆ. ಅದು ಎಲ್ಲರೂ ಮಾಡುವಂಥ ಕೆಲಸ. ಆದರೆ ಇಲ್ಲಿಯ ಮಕ್ಕಳು ಬೆಂಗಳೂರಿಗೆ ಹೋಗಿ ಬೆಂಗಳೂರಿನ ಕ್ಲಬ್ಬಿನಲ್ಲಿ ಇಳಿದು ಈಗ ಅಲ್ಲಿ ಪದಕಗಳನ್ನು ಜಿಲ್ಲೆಗೆ ತರ್ತಿದ್ದಾರೆ. ಅದು ಒಂದು ಒಳ್ಳೆಯ ವಿಷಯವೇ. ಆದರೆ ಅಂಥ ಫೆಸಿಲಿಟಿ ಇರುವಂಥ ನಮ್ಮ ಸರ್ಕಾರ ಮತ್ತು ಮ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿಯವರು ಅಂಥ ಒಂದು ದೊಡ್ಡ ಫೆಸಿಲಿಟಿಯನ್ನು ನಮಗೆ ಕೊಟ್ಟಿರುವಾಗ ಅದಕ್ಕೆ ತಕ್ಕಂತೆಯೇ ನಾನು ಆ ಲೆವೆಲಿನ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವಾಮಿತ್ರ ಅವಾರ್ಡ್ ಹೊಂದಿರುವ ಕೋಚನ್ನು ನಾವು ಇಲ್ಲಿ ಅಷ್ಟು ವೆಚ್ಚವನ್ನು ಭರಿಸಿ ಇಲ್ಲಿ ತಂದು ನಮ್ಮ ಜಿಲ್ಲೆಯ ಮಕ್ಕಳು ಬ್ಯಾಂಗ್ಳೂರಾಗಲಿ ಬೇರೆ ಯಾವುದೇ ಜಿಲ್ಲೆಗೆ ಹೋಗಿ ಜೆ ಎಸ್ ಡಬ್ಲ್ಯೂ ಆಗಲಿ ಬಾಂಬೆಗೆ ಹೋಗಲಿ ಆಗಲಿ ಅಲ್ಲಿ ಕಲಿಯುವ ಈಜು ಕಲಿಯುವ ಬದಲು ಇಲ್ಲಿಯೇ ಅಂಥ ಫೆಸಿಲಿಟಿ ಇದ್ದದ್ರಿಂದ ಅಂಥ ಈಜು ತರಬೇತುದಾರರನ್ನು ನಾವು ತಂದುಕೊಟ್ಟು ಇಲ್ಲಿಯೇ ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯಬೇಕು ಎನ್ನುವ ಉದ್ದೇಶದಿಂದ ನಾವು ಪ್ರಯತ್ನವನ್ನು ಮಾಡ್ತಿದ್ದೇನೆ.
ಅಲ್ಲ ನವೀ ಅಲ್ಲ ನವೀನ್ ಅವ್ರೆ, ಈಗ ನೀವು ಹೇಳ್ತೀರಿ, ಈಗ ನೀವು ಸ್ಪೋರ್ಟ್ಸ್ ಬ್ಯಾಚಿಗೆ ಹಾ ಸ್ಪೋರ್ಟ್ಸ್ ಬ್ಯಾಚಿಗೆ monthly three thousand,
ಇದಕ್ಕೆ ಹಾಂ sports ಬ್ಯಾಚಿಗೆ ನಮ್ಮ swimming pool
pool charges thousand. ಹಾ ಹಾ
actually two thousand, but ಅದರಲ್ಲಿ ರಾ ಅಂತಾರಾಷ್ಟ್ರೀಯ ಮಟ್ಟ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ರೆಕಗ್ನೈಸ್ಡ್ ಗೇಮಲ್ಲಿ ಮೆಡಲ್ ಆದವರಿಗೆ ಅಂಥವರಿಗೆ thousand rupees pool charges.
Okay.
Coaching ನಮ್ಮಲ್ಲ, ಕೋಚಿಂಗ್ ಬೇತೆ ಸಪ್ರೇಟ್.
ಅಲ್ಲ, ಅಂದ್ರೆ ಈಗ ಅಲ್ಲ, ನಾನು ನ್ಯಾಷನಲ್ ವಿನ್ನರ್ಸಿಗೆ ಟೋಟಲ್ ಬರೋದು including pool charges and coaching ಸೇರಿದ್ರೆ ತ್ರೀ ತೌಸಂಡ್ ರುಪೀಸ್.
ಹಾಂ ಹಾಂ ತ್ರೀ ತೌಸಂಡ್
ಹಾ, ಅದರ್ವೈಸ್ ನಿಮ್ಮ ಸ್ಪೋರ್ಟ್ಸ್ ಬ್ಯಾಚಿಗೆ ಎಷ್ಟು?
ಫೋರ್ ತೌಸಂಡ್ ಅಲ್ಲ ಸರ್, ಒಂದು ನಿಮಿಷ ಸರ್, ಅದರ ಒಂದು ಇದುಂಟು. ಸಣ್ಣ ಮಕ್ಕಳಿಗೆ ಈಗ ಬಿಗಿನರ್ಸ್ನವರಿಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಮಾತ್ರ ಉಂಟು with including pool charges.
Okay Okay ಸೀನಿಯರಿಗೆ ಫೋರ್ ತೌಸಂಡ್.
Senior ಇದಕ್ಕೆ ಅಡಲ್ಟ್
ಅಂದರೆ ತೌಸಂಡ್ ರುಪೀಸ್ ಕಮ್ಮಿ ಮಾಡ್ತಾ ಇದ್ದೀವಿ.
ತೌಸಂಡ್ ರುಪೀಸ್ ಕಮ್ಮಿ ಮಾಡ್ತೇವೆ. ಮತ್ತೊಂದು ಎಂತ ಹೇಳಿದ್ರೆ ಮೇಡಮ್, ಅದರಲ್ಲಿ ಯಾವುದೇ ಒಂದು ಟೈಮ್ ರಿಸ್ಟ್ರಿಕ್ಷನ್ ಇರುವುದಿಲ್ಲ. ಕೋಚಸ್ನವರು ಯಾವ ಟೈಮಿಗೆ ಅಲ್ಲಿ ಅಂದರೆ ಟೈಮಿಂಗ್ ಒಂದು ಫಿಕ್ಸ್ ಇರುತ್ತೆ. Morning five thirty to seven thirty, evening four thirty to seven thirty, eight ತನಕ ಉಂಟು. ಏಯ್ಟ್ ತನಕ, four thirty to eight o'clock ತನಕ ನಮ್ಮ ಬ್ಯಾಚಸ್ ನಡೀತಾ ಇರ್ತದೆ. ಹಾಂ
ಈಗ ಸೀನಿಯರ್ಸ್ ಫೋರ್ ತೌಸಂಡ್ ಅಂದಾಗ that is two thousand for your coaching, two thousand for
ಹಾಂ ಹಾಂ four thousand ಅಲ್ಲ sir, three thousand five hundred ಮತ್ತೊಂದು three thousand.
Adult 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 ಅಲ್ಲ.
adult adult ಹೇಳ್ತಾರದು three thousand five two two thousand your ನಿಮ್ಮ coaching charges, two thousand for ಇದನ್ನ ಆಗ pool charges.
Okay okay coaching charges, pool charges, pool charges, yes,
ಅದೇ ಸ್ಪೋರ್ಟ್ಸ್ ನಿಮ್ಮ ನ್ಯಾಷನಲ್ ವಿನ್ನರ್ಸಿಗೆ two Thousand is your ಇದು coaching charge, thousand will be the this one ಹಾಗೆ.
thousand rupees. ಹಾಂ ಎಸ್ ಎಸ್ ಅಲ್ಲಿ ಮಾಡಿದ್ರೆ ಫೆಸಿಲಿಟಿ ತುಂಬಾ ಇರುತ್ತೆ ಸರ್, ಜಿಮ್ ಫೆಸಿಲಿಟಿ.
ಯಾಕಂದ್ರೆ ಅಲ್ಲ, ನಾನು ಇದರಲ್ಲಿ ಇನ್ನೊಂದು ಈ ಮಂಗಳದಲ್ಲಿ ವಾಟ್ ಅಲ್ಲಿ ಇದಿರೋದು, ಆ ಯಾವ ವರ್ಷ ಅವ್ರು ಬರ್ತಾರಲ್ಲ, ಅಂದ್ರೆ ಆ- ಆ ಯಾವ ವರ್ಷ ಮೆಡಲ್ ವಿನ್ ವಿನ್ ಆಗಿದ್ದಾರೆ ಆ ವರ್ಷ ಅಷ್ಟು ಕೊಡೋದು.
ಹಾ ಹಾ ಹ್ಮ್
ಮತ್ ನೆಕ್ಸ್ಟ್ ಇಯರ್ ಮತ್ತೆ if he wins, that will be continue.
correct, ನಮ್ಮದು ಕೂಡ ನಮ್ಮದು ಕೂಡ ಹಾಗೆ ಉಂಟು ಸರ್.
ಹಾಗೇನಾ?
Two thousand twenty four April ಇಂದ two thousand twenty five March ತನಕ ನ್ಯಾಷನಲ್ ರೆಕಾಗ್ನೈಸ್ಡ್, ಓಪನ್ ಅಲ್ಲ, ರೆಕಾಗ್ನೈಸ್ಡ್ ಇದರಲ್ಲಿ ಅದು ನಮ್ಗೆ ಗೊತ್ತಿರ್ತದೆ ಅಂತ ಮಕ್ಕಳು ಆ ವರ್ಷ ಅವರಿಗೆ ಕನ್ಸೆಷನ್ ಬರುತ್ತೆ.
ಹಾ. ಓಕೆ, ಆ ವರ್ಷ ಇದು ಬರುತ್ತೆ ಅವರಿಗೆ.
ಇದು ಆ, ನಾವು ಓಪನ್ ಆಗಿ ಹೇಳುವಂಥದ್ದು. ಪ್ಲಸ್ ನಮ್ಮ ಎಲ್ಲ ಈಜುಪಟುಗಳಿಗೆ ದಕ್ಷಿಣ ಕನ್ನಡ ಅಲ್ಲದೆ ಬೇರೆ ಜಾಗದವರು ಕೂಡ ಬಂದ್ರೆ ಕೂಡ ನಮ್ಮದು ಮುಕ್ತ ಅವಕಾಶವಿದೆ. ಯಾಕಂದ್ರೆ ಬೇರೆ ಈಗ ನಮ್ಗೆ ತುಂಬಾ ಕೇಳುವವರು ಇದ್ದಾರೆ, ಬೇರೆ ಆ, ಒಳ್ಳೆ ಒಳ್ಳೆ ಸ್ವಿಮ್ಮರ್ಸ್. ನಮ್ಗೆ ನಿಜವಾಗಿ ಹೇಳ್ಬೇಕಾದ್ರೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಈಗ ನೋಡಿ, ಹೈಯರ್ ಸ್ಟಡೀಸ್ಗೆ ಬೇರೆ ಬೇರೆ ಕಡೆಗೆ ಹೋಗ್ತದೆ, ಅವರಿಗೆ ಅವರು ಆ ರಾಜ್ಯಕ್ಕೆ ಒಂದು ಹೆಮ್ಮೆಯ ವಿಷಯ. ಹಾಗೆ ನಮ್ಗೆ ಕೂಡ ಅದೊಂದು ಹೆಮ್ಮೆಯ ವಿಷಯವೇ. ಮತ್ತೊಂದು ನಂದು ನೆಕ್ಸ್ಟ್ ಇದೆ ಪ್ರಯತ್ನ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಎರಡು ಮೂರು ಸೆಂಟರ್ ಖೇಲೋ ಇಂಡಿಯಾ ಸೆಂಟರ್ ಆಗಿ ಉಂಟು. ನಮ್ಮ ನೆಕ್ಸ್ಟಿನ ಯೋಜನೆ ಇಲ್ಲಿ ದೊಡ್ಡ ದೊಡ್ಡ ಸ್ವಿಮ್ಮರ್ಸ್ ಆ ಲೆವೆಲ್ಗೆ ಹೋದ ನಂತರ ನಮ್ಮ ಈ ಸೆಂಟರ್ ಕೂಡ ಒಂದು ಖೇಲೋ ಇಂಡಿಯಾ ಸೆಂಟರ್ಗೆ ಆಗುವಂತ ಒಂದು ಪ್ರಯತ್ನವನ್ನು ನಾವು ಈಗಲೇ ಸ್ಟಾರ್ಟ್ ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಆ ಖೇಲೋ ಇಂಡಿಯಾ ಸೆಂಟರ್ಗೆ ಆದ್ರೆ ಮಕ್ಕಳಿಗೆ ತುಂಬಾ ಬೆನಿಫಿಟ್ಸ್, ತುಂಬಾ ಫೆಸಿಲಿಟಿ ಬರುತ್ತೆ.
ಅಲ್ಲ,
ಆಲ್ರೆಡಿ ನಮ್ಮ ಕ್ಲಬ್ಬಿನ ಕ್ಲಬ್ಬಿನಲ್ಲಿ ಎರಡು ಮಕ್ಕಳು ಖೇಲೋ ಇಂಡಿಯಾಕ್ಕೆ ಸೆಲೆಕ್ಷನ್ ಆಗಿದ್ದಾರೆ ಸರ್.
ಈಗ ಮುಕ್ತ ಅವಕಾಶ ಅಂತಂದ್ರೆ, ಅಲ್ಲ ಮುಕ್ತ ಅಲ್ಲ, ಮುಕ್ತ ಅವಕಾಶ ಅಂತಂದ್ರೆ ಬೇರೆ ಬೇರೆ ನಿಮ್ಮ ಕ್ಲಬ್ಸ್ ಎಲ್ಲ ಬೇರೆ ಬೇರೆ ಇದೆಯಲ್ಲ, ಅಂತವರೆಲ್ಲ ಬಂದು ಇಲ್ಲಿ ಇದು ಮಾಡ್ಬೋದಾ ಹೇಗೆ?
ಕ್ಲಬ್ಸ್ ಅಲ್ಲ, ಕ್ರೀಡಾಪಟುಗಳಿಗೆ, ಕ್ರೀ- ಕ್ರೀಡಾಪಟುಗಳಿಗೆ.
ಅಲ್ಲ, ಅಂದ್ರೆ ಈಗ ಆ, ಈಗ ಬೇರೆ ಬೇರೆ ಅವರು ಟ್ರೈನಿಂಗ್ ತಗೊಂತ ಇದ್ದಾರೆ. ಈಗ ಇಲ್ಲೇ ಬ- ಬೇರೆ ಬೇರೆ ಇದರಲ್ಲಿ ಕ್ಲಬ್ಸ್ ನಲ್ಲಿ ಟ್ರೈನಿಂಗ್ ತಗೊಂತಾರೆ.
ಹಾ ಹಾ
ಅವರು ಬಂದು ಇದನ್ನ ಈ ಈ ಚಾರ್ಜಸ್ ಕೊಟ್ಟು ಇದು ಮಾಡ್ಬೋದಾ ಹೇಗೆ?
ಅಲ್ಲ, ಅಂದ್ರೆ ಅವರು ಕೂಡ ನಮ್ಮ ಅಲ್ಲಿ ಪೂಲ್ ಅನ್ನು ಪೂಲ್ ಚಾರ್ಜ್ ಕೊಟ್ಟು ಇದು ಮಾಡುದು.
ಆಗ
ಟ್ರೈನಿಂಗ್ ಬೇಕಾದ್ರೆ ಟ್ರೈನಿಂಗ್ ನಮ್ಮಲ್ಲಿ ತಗೊಳ್ಬೋದು.
ಓಕೆ, ಓ, ಟ್ರೈನಿಂಗ್ ತಗೊಳ್ಬೋದು ಬೇಗ. Otherwise they can use pool ಚಾರ್ಜಸ್ಗೆ.
S S S.